Hello everyone, welcome to my channel. Today I am going to discuss about numbers in English grammar. ಅಂದರೆ ಕನ್ನಡದಲ್ಲಿ ಹೇಗೆ ವಚನಗಳು ಅಂತ ಇವೆಯೋ ಅದೇ ರೀತಿ ಇಂಗ್ಲೀಷ್ನಲ್ಲಿ ನಂಬರ್ಸ್ ಅಂತ ಕರಿತೀವಿ. There are two numbers in English. First one is singular. Singular ಅಂದರೆ ಏಕವಚನ. Second one is plural. Plural ಅಂದರೆ ಬಹುವಚನ. What is singular? If a person, place, animal, bird and thing is only one, that is singular. ಅಂದರೆ ವ್ಯಕ್ತಿಯಾಗಲಿ, ಸ್ಥಳ ಆಗಲಿ, ಪ್ರಾಣಿ, ಪಕ್ಷಿ, ವಸ್ತು ಯಾವುದೇ ಆಗಲಿ ಒಂದೇ ಇದ್ದರೆ ಅದಕ್ಕೆ ನಾವು singular, ಏಕವಚನ ಅಂತ ಕರಿತೀವಿ. For example, boy, girl, temple, lion, parrot, book, etcetera. Then what is plural? Plural means if a person, place, animal, bird and thing is more than one, that is plural. ಅಂದರೆ ವ್ಯಕ್ತಿಯಾಗಲಿ, ವಸ್ತುವಾಗಲಿ, ಸ್ಥಳ, ಪ್ರಾಣಿ, ಪಕ್ಷಿ ಯಾವುದೇ ಆಗಲಿ ಒಂದಕ್ಕಿಂತ ಹೆಚ್ಚಾಗಿದ್ದರೆ ಅಂಥವುಗಳನ್ನು ನಾವು ಪ್ಲೂರಲ್ ಅಂತ ಕರಿತೀವಿ. ಅವುಗಳನ್ನು ಬಹುವಚನ ಅಂತ ಕರಿತೀವಿ. ಏಕವಚನ ಅಂದರೆ ಒಂದೇ ಒಂದು. Singular means only one, plural means more than one. For example, boys, girls, temples, lions, parrots, books, etcetera. Okay, now we will look at rules to change singular into plural. ಅಂದರೆ ಸಿಂಗ್ಯುಲರನ್ನು ಪ್ಲೂರಲ್ ಆಗಿ ಬದಲಾಯಿಸಬೇಕಾದ್ರೆ ಏನೇನು ರೂಲ್ಸ್ ಇವೆ, ಯಾವ ಯಾವ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ನಾವು ನೋಡೋಣ. ಬಹುತೇಕ ನಾವು ಕನ್ನಡದಲ್ಲಿ ಏಕವಚನವನ್ನು ಬಹುವಚನಕ್ಕೆ ಬದಲಾಯಿಸಬೇಕಾದ್ರೆ ಕೆಲವೊಂದಿಷ್ಟು ಶಬ್ದಗಳಿಗೆ ರು ಹಚ್ತೀವಿ, ಳು ಹಚ್ತೀವಿ. ಫಾರ್ ಎಕ್ಸಾಂಪಲ್, ಹುಡುಗ ಹುಡುಗರು, ಹುಡುಗಿ ಹುಡುಗಿಯರು, ಮರ ಮರಗಳು, ತಂಗಿ ತಂಗಿಯಂದಿರು, ಅಪ್ಪ ಅಪ್ಪಂದಿರು, ಈ ರೀತಿ ಅಂದಿರು, ಗಳು, ರು ಈ ರೀತಿಯ ಶಬ್ದಗಳನ್ನು, ಅಕ್ಷರಗಳನ್ನು ನಾವು ಬಳಸಿ singular ಇದ್ದದ್ದನ್ನು ಪ್ಲೂರಲ್ ಮಾಡ್ತೀವಿ ಕನ್ನಡದಲ್ಲಿ. ಅದೇ ರೀತಿ ಇಂಗ್ಲೀಷ್ನಲ್ಲಿಯೂ ಕೂಡ ನಾವು ಕೆಲವೊಂದಿಷ್ಟು ಲೆಟರ್ಸನ್ನು ಆ್ಯಡ್ ಮಾಡೋದರ ಮೂಲಕ ನಾವು singular ಇದ್ದದ್ದನ್ನು ಪ್ಲೂರಲ್ ಆಗಿ ಕನ್ವರ್ಟ್ ಮಾಡ್ತೀವಿ.
By adding S. Most singular words take S to change singular into plural. ಅಂದರೆ ನಾವು singular ಶಬ್ದಕ್ಕೆ ಎಸ್ ಅನ್ನು ಹಚ್ಚೋದರ ಮೂಲಕ ನಾವು singular ಇದ್ದಿದ್ದನ್ನು ಪ್ಲೂರಲ್ ಆಗಿ ಮಾಡ್ತೀವಿ. ಇಂಗ್ಲೀಷ್ನಲ್ಲಿ ಹೆಚ್ಚಿನ ಶಬ್ದಗಳು ಎಸ್ ಅನ್ನು ತೆಗೆದುಕೊಳ್ಳುತ್ತೇವೆ. ಯಾವಾಗ singular ಇದ್ದರಿಂದ ಪ್ಲೂರಲ್ಗೆ ಹೋಗಬೇಕಾದ್ರೆ ಹೆಚ್ಚು ಶಬ್ದಗಳು, ಹೆಚ್ಚು ಅಕ್ಷರಗಳು ಎಸ್ ಅನ್ನು ತೆಗೆದುಕೊಳ್ಳುವುದರ ಮೂಲಕ ಸಿಂಗ್ಯುಲರಿಂದ ಪ್ಲೂರಲ್ ಆಗಿ ಬದಲಾವಣೆ ಆಗ್ತವೆ. For example, boy, boys, girl, girls, bird, birds, school, schools, book, books, animal, animals, shirt, shirts, hand, hands, eye, eyes, tree, trees, etcetera. By adding E S. If the singular word ends with S, S H, C H, X and O, then we have to add E S to get plural. E S ಅನ್ನು ಯಾವಾಗ ಬಳಸಬೇಕಂದ್ರೆ singular ಶಬ್ದದ ಕೊನೆಗೆ S, S H, C H, X ಮತ್ತು ಓಗಳು ಬಂದಾಗ ನಾವು ಇ ಎಸ್ ಹಚ್ಚುವುದರ ಮೂಲಕ singular ಶಬ್ದಗಳನ್ನು ಪ್ಲೂರಲ್ಗಳಾಗಿ ಬದಲಾಯಿಸಬಹುದು. For example, class, classes, glass, glasses, dish, dishes, wish, wishes, match, matches, box, boxes, mango, mangoes, potato, potatoes. By adding I E S. If the singular word ends with Y followed by consonant, then we have to remove the final Y and we have to add I E S instead of Y to get plural form. ಅಂದರೆ ಕೆಲವೊಂದಿಷ್ಟು singular ಶಬ್ದಗಳಿಗೆ ನಾವು ಪ್ಲೂರಲ್ಗಳಾಗಿ ಬದಲಾಯಿಸಬೇಕಾದಾಗ I E S ಅನ್ನು ಹಚ್ತೀವಿ. ಹಾಗಾದರೆ I E S ಅನ್ನು ಯಾವಾಗ ಹಚ್ಚಬೇಕು ಅಂತ ಅಂದರೆ singular ಶಬ್ದದ ಕೊನೆಗೆ ವಾಯ್ ಬಂದು ಅದರ ಹಿಂದಿನ ಅಕ್ಷರವು ಕಾನ್ಸನಂಟ್ ಅಂದರೆ ವ್ಯಂಜನವಾಗಿದ್ದಾಗ ಅಂತಹ ಸಂದರ್ಭದಲ್ಲಿ ಕೊನೆಯಲ್ಲಿರ್ತಕ್ಕಂಥ ವಾಯನ್ನು ತೆಗೆದುಹಾಕಿ ಆ ವಾಯಿನ ಸ್ಥಳದಲ್ಲಿ I E S ಅನ್ನು ಹಚ್ಚೋದರ ಮೂಲಕ ನಾವು singular ಇದ್ದಿದ್ದನ್ನು ಪ್ಲೂರಲ್ ಆಗಿ ಕನ್ವರ್ಟ್ ಮಾಡಬಹುದಾಗಿದೆ. For example, baby, babies, lady, ladies, body, bodies, beauty, beauties, party, parties, victory, victories, story, stories, duty, duties, etcetera.
By adding V E S. If the singular word ends with F or F E, we have to remove the F or F E and we have to add V E S to get plural form. ಅಂದರೆ ಕೆಲವೊಂದಿಷ್ಟು singular ಶಬ್ದಗಳಿಗೆ ವಿ ಇ ಎಸ್ಗಳನ್ನು ಹಚ್ಚುವುದರ ಮೂಲಕ ನಾವು ಪ್ಲೂರಲ್ಗಳಾಗಿ ಬದಲಾಯಿಸಬಹುದಾಗಿದೆ. ಹಾಗಾದರೆ ಯಾವಾಗ ವಿ ಇ ಎಸ್ ಅನ್ನು ಹಚ್ಚಬೇಕು ಅಂತಂದರೆ, singular ಶಬ್ದದ ಕೊನೆಗೆ ಎಫ್ ಅಥವಾ ಎಫ್ ಇ ಬಂದಾಗ ಆ ಸಮಯದಲ್ಲಿ ಎಫ್ ಅಥವಾ ಎಫ್ ಇ ಅನ್ನು ತೆಗೆದುಹಾಕಿ ಅದರ ಸ್ಥಳದಲ್ಲಿ ವಿ ಇ ಎಸ್ ಅನ್ನು ಹಚ್ಚುವುದರ ಮೂಲಕ ನಾವು singular ಇದ್ದಿದ್ದನ್ನು ಪ್ಲೂರಲ್ಗಳಾಗಿ ಬದಲಾಯಿಸಬಹುದಾಗಿದೆ. For example, calf calves, thief thieves, wolf wolves, wife wives, knife knives, life lives, self selves, leaf leaves. Irregular changes. There are some irregular changes in singular to plural converting. ಅಂದರೆ ಕೆಲವೊಂದಿಷ್ಟು ಶಬ್ದಗಳನ್ನು ಸಿಂಗ್ಯುಲರ್ದಿಂದ ಪ್ಲೂರಲ್ಗೆ ಬದಲಾಯಿಸಬೇಕಾದಾಗ ಇರ್ರೆಗ್ಯುಲರ್ ಚೇಂಜಸನ್ನು ನಾವು ಕಾಣ್ತೀವಿ. ಅಂದರೆ ಅನಿರ್ದಿಷ್ಟವಾದಂಥ ಬದಲಾವಣೆಗಳು. ಇವುಗಳಿಗೆ ಅವುಗಳ ನಿರ್ದಿಷ್ಟವಾದಂಥ ನಿಯಮಗಳಾಗಲಿ ರೂಲ್ಸ್ಗಳಾಗಲಿ ಇರೋದಿಲ್ಲ. ಹಾಗಾದರೆ ಬನ್ನಿ ಅವು ಯಾವುವು ಅಂತ ನೋಡೋಣ. For example, tooth teeth, foot feet, goose geese, mouse mice, child children, ox oxen, man men, woman women. ಈ ರೀತಿಯಾದಂಥ ಇರ್ರೆಗ್ಯುಲರ್ ಚೇಂಜಸನ್ನು ನಾವು ಸಿಂಗ್ಯುಲರ್ದಿಂದ ಪ್ಲೂರಲ್ಗೆ ಬದಲಾಯಿಸಬೇಕಾದ್ರೆ ಕಾಣ್ತೀವಿ.